ಎಲ್ರಿಗೂ ನಮಸ್ಕಾರ. ಇಂದು ನಾವು ಲೋಹಗಳ ಭೌತ ಗುಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮೇನ್ ಮೇನ್ ಪಾಯಿಂಟ್ಸ್ ಓದ್ತಾ ಹೋಗ್ತೀನಿ, ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ನೇ ಪಾಯಿಂಟ್ಸ್ ಬಂದ್ಬಿಟ್ಟು ಲೋಹಗಳು ಹೊಳೆಯುತ್ತವೆ. ನೆಕ್ಸ್ಟ್ ಕುಟ್ಟೆ ಮತ್ತು ತನ್ಯ ಗುಣಗಳನ್ನು ಹೊಂದಿವೆ. ಲೋಹಗಳು ಉಷ್ಣ ಮತ್ತು ವಿದ್ಯುತ್ತಿನ ಉತ್ತಮ ವಾಹಕಗಳು. ನೆಕ್ಸ್ಟು ಕೊಠಡಿಯ ಉಷ್ಣತೆಯಲ್ಲಿ ಘನರೂಪದಲ್ಲಿರುತ್ತವೆ. ಆದರೆ ಪಾದರಸ ಒಂದು ದ್ರವ. ಅತಿ ಹೆಚ್ಚು ಕರಗುವ ಬಿಂದುವನ್ನು ಹೊಂದಿರುವ ಲೋಹ ಪಾದರಸ. ಈಗ ನೋಡ್ರಿ, ಫಸ್ಟ್ ಪಾಯಿಂಟ್ಸ್ ಬಂದುಬಿಟ್ಟು ಲೋಹಗಳು ಹೊಳಿತವೆ ಅಂದರೆ ಲೋಹಗಳು ಏನಾಗ್ತಿರ್ತಾವೆ ಅಂದರೆ ಯಾವಾಗಲೂ ಫಳ ಫಳ ಅಂತ ಹೊಳಿತಾ ಇರ್ತಾವೆ. ಅವಕ್ಕೆ ಏನಂತ ಕರಿತೀವಿ? ಲೋಹ ಅಂತ ಕರಿತೀವಿ. ಎರಡನೇ ಪಾಯಿಂಟ್ಸ್ ಬಂದುಬಿಟ್ಟು ಕುಟ್ಟೆ ಮತ್ತು ತನ್ಯ ಗುಣಗಳನ್ನು ಹೊಂದಿವೆ. ಅಂದರೆ ಕುಟ್ಟೆ ಅಂದರೆ ಏನು? ಕುಟ್ಟಿ ತೆಳುವಾಗಿ ಹಾಳೆಗಳನ್ನು ಮಾಡೋಕ್ಕೆ ಬರಬಹುದಂಥ ಗುಣಗಳನ್ನು ಹೊಂದಿರೋದಕ್ಕೆ ನಾವು ಕುಟ್ಟೆತೆ ಅಂತ ಕರಿತೀವಿ. ಅಂದ್ರೆ ಯಾವುದೇ ಒಂದು ಲೋಹನ ತಗೋರಿ, ಅದನ್ನು ಕುಟ್ಟಿ ತೆಳ್ಳಗೆ ಹಾಳೆ ಮಾಡೋಕೆ ಬಂತಂದ್ರೆ ಅದು ಕುಟ್ಟೆತೆ, ಕುಟ್ಟೆ ಗುಣಗಳನ್ನು ಹೊಂದಿದಂತ ಅರ್ಥ. ತನ್ಯ ಅಂದ್ರೆ ಅದನ್ನ ತೆಳುವಾಗಿ ತಂತಿ ಥರ ಮಾಡೋಕೆ ಬಂತು ಅಂದ್ರೆ ಆ ಲೋಹ ಅದು ಏನಂತ ಕರಿತೀವಿ? ತನ್ಯತೆ ಹೊಂದೈತಿ ಅಂತ ಅರ್ಥ. ಅದು ಕುಟ್ಟೆ ಅಂದ್ರೆ ಕುಟ್ಟಿ ತೆಳುವಾಗಿ ಹಾಳೆಗಳನ್ನಾಗಿ ಮಾಡುವಂಥ ಗುಣವನ್ನು ಹೊಂದಿರೋದಕ್ಕೆ. ತನ್ಯತೆ ಅಂದ್ರೆ ತೆಳ್ಳಗೆ ತಂತಿಗಳನ್ನಾಗಿ ಮಾಡೋದಕ್ಕೆ ತನ್ಯತೆ ಅಂತ ಕರಿತೀವಿ. ನೆಕ್ಸ್ಟು ಲೋಹಗಳು ಉಷ್ಣ ಮತ್ತು ವಿದ್ಯುತ್ತಿನ ಉತ್ತಮ ವಾಹಕಗಳಾಗಿರ್ತವೆ. ಯಾವಂದ್ರೆ ಲೋಹಗಳು. ನೆಕ್ಸ್ಟು ಯಾವಾಗಲೂ ಇವು ಕೊಠಡಿಯ ಉಷ್ಣತೆಯಲ್ಲಿ ಲೋಹಗಳು ಘನರೂಪದಲ್ಲಿ ಇರ್ತವೆ. ನೆನ್ಪಿಟ್ಕೋರಿ, ಇದು ಕೊಠಡಿಯ ಉಷ್ಣತೆಯಲ್ಲಿ ಏನಾಗಿರುತ್ತೆ ಅಂದ್ರೆ ಘನರೂಪದಲ್ಲಿ ಇರ್ತವೆ. ಆದರೆ ಒಂದನ್ನು ಬಿಟ್ಟು ಯಾವುದಂದ್ರೆ ಪಾದರಸ ಕೂಡ ಒಂದು ಲೋಹ. ಆದರೆ ಅದು ಒಂದು ಪಾದರಸ ಒಂದು ದ್ರವ, ಅದು ಕೊಠಡಿಯ ಉಷ್ಣತೆಯಲ್ಲಿ ಘನರೂಪದಲ್ಲಿ ಇರಲ್ಲದು. ಯಾವುದು? ಪಾದರಸ. ಮತ್ತು ಎದಕ್ಕಂದ್ರೆ ಅತಿ ಹೆಚ್ಚು ಕರಗುವ ಬಿಂದುವನ್ನು ಹೊಂದಿದೆ. ಯಾವುದು? ಪಾದರಸ. ನೋಡ್ರಿ, ಅತಿ ಹೆಚ್ಚು ಕರಗುವ ಬಿಂದುವನ್ನು ಹೊಂದಿರೋ ಲೋಹ ಯಾವುದಂದ್ರೆ ಪಾದರಸ. ಅದಕ್ಕೋಸ್ಕರ ಅದು ಕೊಠಡಿಯ ಉಷ್ಣತೆಯಲ್ಲಿ ಏನಾಗಲ್ಲ ಅಂದ್ರೆ ಅದು ಘನ ರೂಪದಲ್ಲಿ ಇರಲ್ಲ. ಉಳಿದುವೆಲ್ಲ ಏನಾಗಿರ್ತವೆ ಅಂದ್ರೆ ಕೊಠಡಿಯ ಉಷ್ಣತೆಯಲ್ಲಿ ಏನಾಗಿರುತ್ತೆ ಅಂದ್ರೆ ಘನ ರೂಪದಲ್ಲಿ ಇರುತ್ತೆ. ಎಕ್ಸೆಪ್ಟ್ ಪಾದರಸನ ಬಿಟ್ಟು ಉಳಿದುವೆಲ್ಲ ಲೋಹಗಳು ಏನಾಗಿರ್ತವೆ ಅಂದ್ರೆ ಘನ ರೂಪದಲ್ಲಿ ಇರ್ತವೆ ನೋಡ್ರಿ. ಮತ್ತು ಏನು ಕ್ವಶನ್ ಕೇಳ್ಬೋದು ಲೋಹಗಳಲ್ಲಿ ಅಂದ್ರೆ ಇದು ಉಷ್ಣದ ಉತ್ತಮ ವಾಹಕಗಳಂದ್ರೆ ಲೋಹಗಳು ಯಾವಾಗಲೂ ಉಷ್ಣ ಮತ್ತು ವಿದ್ಯುತ್ತಿನ ಉತ್ತಮ ವಾಹಕಗಳಂತ ಹೇಳಿದೆ ನಾನು. ಹಾಗಾದರೆ ಉತ್ತಮ ವಾಹಕಗಳನ್ನು ಹೊಂದಿರುವಂಥ ಲೋಹಗಳು ಯಾವುದಂತ ಕೇಳ್ಬೋದು. ಲೋಹದ ಉತ್ತಮ ಉಷ್ಣದ ಉತ್ತಮ ವಾಹಕ ಯಾವುದಂದ್ರೆ ಬೆಳ್ಳಿ ಮತ್ತು ತಾಮ್ರ. ಉಷ್ಣದ ಉತ್ತಮ ವಾಹಕ ಯಾವುದು? ಬೆಳ್ಳಿ ಮತ್ತು ತಾಮ್ರ. ದುರ್ಬಲ ವಾಹಕ ಯಾವುದಂದ್ರೆ ಸೀಸ ಮತ್ತು ಪಾದರಸ. ದುರ್ಬಲ ವಾಹಕ ಅಂತ ಎದಕ್ಕೆ ಕರೀತಾರಂದ್ರೆ ಕೊಠಡಿಯ ಉಷ್ಣತೆಯಲ್ಲಿ ಘನರೂಪದಲ್ಲಿ ಇರಲ್ಲ ಅವು. ಯಾವುದು? ಸೀಸ ಮತ್ತು ಪಾದರಸ. ನೆಕ್ಸ್ಟ್ ಕ್ವಶನ್ ಏನು ಕೇಳ್ಬೋದಂದರೆ ಕಡಿಮೆ ಕರಗುವ ಬಿಂದುವನ್ನು ಹೊಂದಿರುವಂಥ ಲೋಹಗಳು ಯಾವುದಂದರೆ ಗ್ಯಾಲಿಯಂ ಮತ್ತು ಸೀಸಿಯಂ. ಕಡಿಮೆ ಕರಗುವ ಬಿಂದು ಹೊಂದಿರೋದು ಗ್ಯಾಲಿಯಂ ಮತ್ತು ಸೀಸಿಯಮ್ಮು. ಹೆಚ್ಚು ಕರಗುವ ಬಿಂದುವನ್ನು ಹೊಂದಿರೋದು ಯಾವುದಂದ್ರೆ ಪಾದರಸ. ಇಷ್ಟು ನೆನ್ಪಿಟ್ಕೋರಿ. ಇಷ್ಟರಲ್ಲಿ ಯಾವುದಾದ್ರೂ ಕ್ವಶನ್ ಕೇಳಿದರೆ ಕೇಳ್ಬೋದು. ಮೇನ್ ಮೇನ್ ಇಂಪಾರ್ಟೆಂಟ್. ಅರ್ಥ ಆಯ್ತು, ಇಂದಿನ ಒಂದು ತರಗತಿಯ ಕ್ಲಾಸು ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೀಟಾಗಿ ಇವಿಷ್ಟು ಪಾಯಿಂಟ್ಸ್ ಮಾಡಿ ಇಟ್ಕೋರಿ. ಇವೆಲ್ಲ ಮೇನ್ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಬರೆದಿದ್ದೀನಿ ನಾನು. ಬಾಯ್.